ಭಾರತೀಯ ಜನತಾ ಪಾರ್ಟಿಯ ಜನಾಕ್ರೋಶ ಯಾತ್ರೆ ಬಹಳ ಯಶಸ್ವಿಯಾಗಿ ಮೈಸೂರಿನಿಂದ ಪ್ರಾರಂಭ ಆಗಿರ್ತಕ್ಕಂಥ ನಮ್ಮ ಯಾತ್ರೆ ಮೈಸೂರು, ಮಂಡ್ಯ, ಹಾಸನ, ಮಡಿಕೇರಿ, ಮಂಗಳೂರು, ಉಡುಪಿ, ಚಿಕ್ಕಮಗಳೂರು, ಅದೇ ರೀತಿ ಉತ್ತರ ಕನ್ನಡ, ಶಿವಮೊಗ್ಗ ಮುಗಿಸ್ಕೊಂಡು ನೆನ್ನೆ ನಿಪ್ಪಾಣಿ, ಬೆಳಗಾವಿ ಮುಗಿಸ್ಕೊಂಡು ನಾಳೆ ದಿನ ಬಾಗಲಕೋಟೆ ಮತ್ತು ಬಿಜಾಪುರ ಎರಡೂ ಜಿಲ್ಲೆಗಳಿಗೂ ಹೋಗ್ತಾ ಇದ್ದೇವೆ. ನಮ್ಮ ನಿರೀಕ್ಷೆಗೂ ಮೀರಿ ಒಂದು ಬೆಂಬಲ ನಮ್ಮ ಜನಾಕ್ರೋಶ ಯಾತ್ರೆಗೆ ಸಿಗ್ತಾ ಇದೆ. ರಾಜ್ಯದ ಜನರು ಈಗಾಗಲೇ ನಾಳೆ ಚುನಾವಣೆ ಆದರೂ ಸಹ ಈ ಕಾಂಗ್ರೆಸ್ ಸರ್ಕಾರನ ಕಿತ್ತು ಬಿಸಾಕ್ತಾರೆ, ಆ ರೀತಿ ಒಂದು ಮಾನಸಿಕ ಸ್ಥಿತಿಯಲ್ಲಿ ಇವತ್ತು ಜನಸಾಮಾನ್ಯರಿದ್ದಾರೆ. ಯಾಕೆಂದ್ರೆ ಸಾಕಷ್ಟು ನಿರೀಕ್ಷೆಗಳನ್ನು ಹುಟ್ಟಾಕಿದ್ದಂಥ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು, ಇವರ ನಡವಳಿಕೆಗಳು, ರಾಜ್ಯ ಸರ್ಕಾರದ ಜನವಿರೋಧಿ ತೀರ್ಮಾನಗಳು, ಬೆಲೆ ಏರಿಕೆ, ಮತ್ತು ಪದೇ ಪದೇ ಹಿಂದೂ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ, ಹಿಂದೂ ವಿರೋಧಿ ನೀತಿಗಳನ್ನೇನು ಅನುಸರಿಸ್ತಾ ಇದ್ದಾರೆ, ಇದೆಲ್ಲದರ ಪರಿಣಾಮ ಇವತ್ತು ಬೆಳಗಾವಿನಲ್ಲಿ ಮಾತನಾಡ್ತಾ ಹೇಳ್ತಾ ಇದ್ದೆ, ಬಹುಶಃ ದೇಶದಲ್ಲಿ ಇಷ್ಟೊಂದು ಕಡಿಮೆ ಅವಧಿಯಲ್ಲಿ ತನ್ನ ಜನಪ್ರಿಯತನ ಕಳೆದು ಕಳೆದುಕೊಂಡಿರ್ತಕ್ಕಂಥ ಸರ್ಕಾರ ಯಾವ್ದಾರ ಇದ್ರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಜನರು ಇವತ್ತು ಕಾಯ್ತಾ ಇದ್ದಾರೆ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಪಾಠ ಕಲಿಸ್ಬೇಕು, ಬುದ್ಧಿ ಕಲಿಸ್ಬೇಕು ಅಂತ ಕಾಯ್ತಾ ಇದ್ದಾರೆ. ನಾವು ವಿರೋಧ ಪಕ್ಷವಾಗಿ ಪ್ರಾಮಾಣಿಕವಾಗಿ, ಯಾಕೆಂದರೆ ಈಗ ಯಾವುದೂ ಚುನಾವಣೆಗಳಿಲ್ಲ, ಅದರ ಆದರೂ ಸಹ ವಿರೋಧ ಪಕ್ಷವಾಗಿ ನಮ್ಮ ಜವಾಬ್ದಾರಿಯನ್ನು ಭಾಳ ಜವಾಬ್ದಾರಿಯುತವಾಗಿ ನಿರ್ವಹಿಸ್ತಾ ಇದ್ದೇವೆ.
ಸರಿ, ಮಲ್ಲಿಕ ಮಲ್ಲಿ ಮಲ್ಲಿಕಾರ್ಜುನ್
ಸರ್, ಇನ್ನೊಂದು ರಾಜ್ಯದಲ್ಲಿ ಜಾತಿ ಗಣತಿ ವಿಚಾರ ಭಾರಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ನಿನ್ನೆ ಒಕ್ಕಲಿಗ ನಾಯಕರು ನಾವು ಒಂದು ವೇಳೆ
ನೀವು ಮಾಧ್ಯಮದವ್ರು ಭಾಳ ಮನಸ್ಸು ಹಚ್ಕೊಂಡಿದ್ದೀರಿ. ಸಿದ್ದರಾಮಯ್ಯನವರು ಅವ್ರ ಮುಖ್ಯಮಂತ್ರಿ ಯಾವಾಗ ಅವ್ರ ಕುರ್ಚಿ ಅಲ್ಲಾಡ್ತದೆ ಇದನ್ನು ತರ್ತಾರೆ. ನಾ ಬೆಂಗಳೂರಲ್ಲೂ ಹೇಳ್ತಾ ಇದ್ದೆ, ಆ ಹಾವಿನ ಬುಟ್ಟು ಬುಟ್ಟಿನಿಂದ ಹಾವಿನ ತೆಗಿತೀನಿ ತೆಗಿತೀನಿ ಅಂತ ಹೇಳಿದೆ, ಹೇಳಕ್ಕೆ ಶುರು ಮಾಡಿ ಎಷ್ಟು ವರ್ಷಗಳಾಯಿತು. ಹಿಂದಿನ ಅವಧಿಯಲ್ಲೇ ಸಿದ್ದರಾಮಯ್ಯನವರು ನಿಜವಾಗ್ಲೂ ಕಾಳಜಿ ಇದ್ದಿದ್ದರೆ, ಪ್ರಾಮಾಣಿಕತೆ ಇದ್ದರೆ, ಹಿಂದುಳಿದ ಸಮುದಾಯಗಳಿಗೆ, ಶೋಷಿತ ಸಮುದಾಯಗಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ ಹಿಂದಿನ ಅವಧಿಯಲ್ಲೇ ಮಾಡ್ಬೋದಾಗಿತ್ತು. ಈಗಲೂ ಕೂಡ ಸರ್ಕಾರ ಬಂದು ಇಪ್ಪತ್ತು ತಿಂಗಳಾಗಿದೆ, ಯಾಕೆ ಸಮಯ ಸಿಕ್ಕಿಲ್ವಾ? ಡಿ ಕೆ ಶಿವಕುಮಾರ್ ಕೇಳಿದ್ರೆ ಅವನೇನು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಹೇಳ್ತಾರೆ ನಾ ಇನ್ನೂ ಆ ವರದಿನ ಇನ್ನೂ ಅಧ್ಯಯನ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಇದು ಎಲ್ಲೊಂದು ಕಡೆ ಮುಖ್ಯಮಂತ್ರಿಗಳ ಒಂದು ಕಳಕಳಿ, ಪ್ರಾಮಾಣಿಕತೆ ಇದೆ ಈ ವಿಚಾರದಲ್ಲಿ ಅನ್ನೋದು ನನಗಂತೂ ಸಂಶಯ ಇದೆ.
ಅಖಂಡ ಲಿಂಗಾಯತರನ್ನು ತುಳಿಯುವಂತ ವ್ಯವಸ್ಥೆ ನಡೆದಿದೆಯಾ ಅಂತ ಸರ್ ಸಿದ್ದರಾಮಯ್ಯ ಸರ್ಕಾರದಿಂದ?
ಅಲ್ಲ, ಅದು ಹಿಂದೆನೇ ಹಿಂದಿನ ಅವಧಿಯಲ್ಲೇ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಹತ್ತಕ್ಕಂಥ ಒಂದು ಷಡ್ಯಂತ್ರ ಸಿದ್ದರಾಮಯ್ಯ ನೇತೃತ್ವ ಕಾಂಗ್ರೆಸ್ ಸರ್ಕಾರದಲ್ಲಿ ಆಯಿತು. ತದನಂತರದಲ್ಲಿ ವಿಧಾನಸಭಾ ಚುನಾವಣೆ ಹತ್ರ ಬಂದಾಗ ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು, ಇಲ್ಲ ನಾವು ಕಾಂಗ್ರೆಸ್ಸಿಂದ ಬಹಳ ದೊಡ್ಡ ತಪ್ಪ, ಇದೇ ಬಳ್ಳಾರಿನಲ್ಲಿ ಭಾಷಣ ಮಾಡಿದ್ರು ಡಿ ಕೆ ಶಿವಕುಮಾರ್, ನೆನಪಿದೆ ನನಗೂ ಕೂಡ.
ರಂಭಾಪುರಿ ಶ್ರೀಗಳು
ನಾವು ಅನ್ ತಪ್ಪು ಮಾಡಿಬಿಟ್ಟಿವಿ, ಕಾಂಗ್ರೆಸ್ ಇವತ್ತು ವೀರಶೈವ ಲಿಂಗಾಯತದಕ್ಕೆ ಸಮಾಜ ಒಡೆಯಂತ ಕೆಲಸ ಕೆಲಸಕ್ಕೆ ಕೈ ಹಾಕಿದ್ವಿ ಅಂತ. ಅದು ಇವತ್ತೇನು ಮಾಡ್ತಾ ಇದ್ದೀರಿ? ಮುಸಲ್ಮಾನರ ಓಲೈಕೆ ಮಾಡುವ ನಿಟ್ಟಿನಲ್ಲಿ ಇವತ್ತು ಹಿಂದೂಗಳಿಗೆ ಅಪಮಾನ ಮಾಡ್ತಾ ಇದ್ದೀರಿ. ಅಂದರೆ ಹಿಂದೂ ಮತ್ತು ಮುಸಲ್ಮಾನರನ್ನ ಒಡಿತಕ್ಕಂಥ ಕೆಲಸಕ್ಕೆ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸರ್ಕಾರ ಕೈ ಹಾಕಿದೆ.
ಒಟ್ಟಲ್ಲಿ ತಮ್ಮ ಕುರ್ಚಿ ಕೂತು ಕೂತು ಬಂದಾಗ ಇಂಥವೆಲ್ಲ ಶುರು ಆಗುತ್ತವ.
ನಿಮ್ಗೆ ಯಾವುದೇ ಅನುಮಾನ ಬೇಡ, ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಹುಡುಗಾಟಿಕೆ ಮಾಡ್ತಿದ್ದಾರೆ ಹೊರತು ಅದ್ರ ಪ್ರಾಮಾಣಿಕತೆ ಎಲ್ಲ ಅನುಷ್ಠಾನ ಕೂಡ ಅವ್ರು ಮಾಡೋದಿಲ್ಲ.
ಸರ್, ಇನ್ನೊಂದು, ಇವತ್ತು ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲ, ಲಾಸ್ಟ್
ನಾಳೆ ಮಾತಾಡೋಕೆ ಟೈಮ್ ಕೊಡೋಣ. Thank you.
Sir sir ಅಂದ್ರೆ ಅವ್ರ ಕುರ್ಚಿ ಅಲ್ಲಾಡ್ತಾ ಇದೆ ಅಂದಂಗ ಆಯ್ತು ಸರ್.
ಅಲ್ಲ, ನಿಮ್ಮ ಸರ್ಕಾರನ ಬೀಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಂದು ನರೇಂದ್ರ ಮೋದಿ ಅವರು ನಿಮ್ ರಾಜ್ಯ ಕಾಂಗ್ರೆಸ್ ಸರ್ಕಾರನ ಬೀಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ನೀವಿಬ್ರು ಹುಷಾರಾಗಿರ್ಬೇಕು, ಮನಸ್ತಾಪ ಇದ್ರು ಒಟ್ಟಾಗಿರ್ಬೇಕಂತಂದು ಡಿ ಕೆ
ಅಂದರೆ ಅವರ ಆಡಳಿತ ಪಕ್ಷದ ಶಾಸಕರ ಬಗ್ಗೆ ವಿಶ್ವಾಸ ಕಡಿಮೆ ಆಗ್ತಾ ಇದೆ. ಆಡಳಿತ ಪಕ್ಷದ ಶಾಸಕರಿಗೆ ಸರ್ಕಾರದ ಮೇಲೆ ವಿಶ್ವಾಸ ಕಡಿಮೆ ಆಗ್ತಾ ಇದೆ. ಒಬ್ಬ ಶಾಸಕರು ಹೇಳ್ತಾರೆ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತಾರೆ, ಮತ್ತೊಬ್ಬ ಶಾಸಕರು ಹೇಳ್ತಾರೆ ಅನುದಾನನೇ ಸಿಗ್ತಲ್ಲ, ಏನು ದರಿದ್ರ ಸರ್ಕಾರ ಅಂತ ಶಾಸಕರೇ ಮಾತನಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಹೇಳ್ತಾರೆ ಭ್ರಷ್ಟಾಚಾರದಲ್ಲಿ ಇಡೀ ದೇಶದಲ್ಲಿ ನಂಬರ್ ಒನ್ ಸ್ಥಾನ ಕರ್ನಾಟಕ ಪಡೆದುಕೊಂಡಿದೆ ಅಂತೇಳಿ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಇನ್ನೇನು ನಿರೀಕ್ಷೆ ಮಾಡ್ತೀರಪ್ಪ ಈ ಸರ್ಕಾರದಿಂದ? ಹಾಗಾಗಿ ಶಾಸಕರು ಸಹಜವಾಗಿಯೇ ಈ ಸರ್ಕಾರದ ವಿರುದ್ಧ ಬೇಸತ್ತಿದ್ದಾರೆ. ಧನ್ಯವಾದ.
ಸರ್, ಕುರ್ಚಿ ಕುರ್ಚಿ ಅಲ್ಗಾಡ್ತಾ ಇದೆ ಅಂತಂದ್ರಿ, ಕುರ್ಚಿ ಹೋಗೋದ್ ಪಕ್ಕನಾ ಅಂತ?
ಸರ್ಕಾರ ಕೌಂಟ್ ಡೌನ್ ಶುರು ಆಗಿದೆ ಸರ್. ಕೊನೆಯದಾಗಿ ಕೊನೆಯದಾಗಿ ಯತ್ನಾಳ್ ಅವರು ಉಚ್ಚಾಟನೆ ಆದ ಬಳಿಕ ಕುರ್ಚಿ.
ನಾಳೆ ತನಕ ಇರಲಿ ಬಿಡಿ.
Thank you sir.